ನೋಡ್ರಿ ಸರ, ಇವತ್ತು ಮಳೆ ಸಂಪೂರ್ಣ ಆಗೈತಿ. ಸಂಪೂರ್ಣ ಆಗೈತಿ ಅಂತ ಎಲ್ಲವು ಸಬ್ರಾಸ್ ಹೊಲ ಬಿತ್ತಿದ್ವಿ. ಎರೆ ಹೊಲ ಒಂದು ಎರಡೆರಡು ನಾಟಿಗೆ ಆಗ್ಯಾವು. ಎರಡೆರಡು ನಾಟಿಗೆ ಅವು ಚಿಗಿರಿ ಜಿಂಕೆಗಳು ಇವತ್ತು ಹೊಲಕ್ಕೆ ನುಗ್ಗಿ ತಂಡೋಪತಂಡ 70ರಿಂದ 80 ಚಿಗಿರಿ ಬರ್ತಾವ್ರಿ. ಬಂದ್ರ ಸಾಲು ಹಿಡಿದು ತಿನ್ನಕತ್ತೇವು. ಸಾಲು ಹಿಡಿದು ತಿನ್ನಕತ್ತೇವು ಅಂದ್ರೆ ಒಂದು ಹಿಡಿದು ಮತ್ತೆ ಹೊಳ್ಳಿ ಬಿತ್ತಬೇಕು. ಬೀಜ ತಂದ್ಬೇಕಾದ್ರೆ ಸಾಲ ಮಾಡೇ ಬಿತ್ತಬೇಕು. ಬಿತ್ತಬೇಕಾದ್ರೆ ಮತ್ತೆ ಒಂದು ಸಲ ಬಿತ್ತಬೇಕಾದ್ರೆ ಕಷ್ಟ ಆಗೈತಿ, ಮತ್ತೆ ಎರಡನೇ ಸಲ ಬಿತ್ತಬೇಕಾದ್ರೆ ಕಷ್ಟ. ಈ ರೈತ ಸಂಪರ್ಕ ಕೇಂದ್ರದ ಬೀಜ ಕೊಡಗಲ್ಲ ಅವರು. ಇವತ್ತು ಆಧಾರ್ ಕಾರ್ಡ್ ಎಂಟ್ರಿ ಆಗೈತಿ, ಬರಗಲ್ಲ, ನಿಮ್ ಮುಂದಕ್ಕೆ ತಗೋರಿ ಅಂತಾರೆ. ಮುಂದಕ್ಕೆ ತಗೊಂಡ್ರೆ ಸರ್ಕಾರ ಅವ್ರ ಬೀಜ ರೈತರಿಗೆ ಬಿತ್ತಂತ ರೈತರಿಗೆ ಬೀಜ ಕೊಡಂತ ವ್ಯವಸ್ಥೆ ಆಗ್ಬೇಕು. ಆ ವ್ಯವಸ್ಥೆ ಆಗ್ಲಿಕ್ಕೆ ರೈತರು ಎಲ್ಲಿ ಏನ್ ಮಾಡೋಕು ಇದಾಗತ್ತಾರೆ. ಸರ್ಕಾರ ಇವತ್ತು ಜಿಂಕೆ ತಿಂದು ಹಾಳಾಗಿದ್ದು ಪರಿಹಾರ ಕೊಡ್ಬೇಕು. ಒಂದು ಅರಣ್ಯ ಇಲಾಖೆ ಎಲ್ಲಾರು ಹೋಗಿ ಜಿಂಕೆ ಪಾರ್ಕ್ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಈ ವ್ಯವಸ್ಥೆ ಮಾಡ್ಲಿಲ್ಲ ಅಂದ್ರೆ ರೈತರ ಮುಂದೆ ಯಾವ ರೈತರು ಬದುಕಕ್ ಚಾನ್ಸ್ ಇರಲ್ಲ. ಇವತ್ತು ಎರೆಂಚ ಅಷ್ಟ ಅಲ್ಲ, ಇವತ್ತು ಜಿಲ್ಲಾದ್ಯಂತ ಎಲ್ಲಿ ಬೇಕಲ್ಲಿ ಎರೆ ಹೊಲ್ದಾಗ ಜಿಗಿರಿ ಜಿಂಕಿ ತಾಂಗ್ಲಾಡ್ತಾವು. ಸರ್ಕಾರಕ್ಕೆ ಎಷ್ಟೋ ಸಲ ಹಿಂದೆ ಮನವಿ ಮಾಡ್ಕೊಂಡ್ರು ಸರ್ಕಾರದವ್ರು ಏನು ಅದಕ್ಕೆ ಕ್ರಮ ಕೈಗೊಂಡಿಲ್ಲ. ಸೀದಾ ಕ್ರಮ ಕೈಗೊಳ್ಬೇಕು, ರೈತರಿಗೆ ಪರಿಹಾರ ಕೊಡ್ಬೇಕು. ಬರ ಪರಿಹಾರ ಕೊಟ್ಟು ರೈತರಿಗೆ ಅನುಕೂಲ ಮಾಡ್ಬೇಕಂತ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.
ಈ ವಿಷಯನ ಕೇಳಿದ್ರೆ ಎಲ್ಲ ನಾವು ಹೆಸರು ಬೀಜ ಬಿತ್ತೀವಿ, ಹೆಸರು ಹುಟ್ಟವು ಇಷ್ಟು ಚೀಟ್ ತಿಂದು ಬಿಟ್ಟವು. ಎರಡು ಕುರಿ ಹೊಲ ಬಾಳ ಆಗ್ಬಿಟ್ಟದ ಈಗ. ಒಂದು ಸಾಲು ತಿನ್ನ ಕಟ್ಟಿಬಿಟ್ಟವು. ಎಲ್ಲಿ ಮಟ್ಟ ಕಾಯ್ಬೇಕು ನಾವು ಅವನ್ನ? 70-80 ಚೀಟಿದಾವು. ಇದಂತ ಯಾರು ರೈತರು ಹೆಂಗ್ ಬಾಳೆ ಮಾಡ್ಬೇಕು? ಎಲ್ಲ ರೈತರು ಬೇರೆ ಸಾಲ ಮಾಡಿ ಮಾಡಿ ಹಾಕ್ತೀವಿ. ಒಂದು ಕೈ ಹತ್ತಲ್ಲ, ಈಗ ಅದು ಪರಿಹಾರ ಇಲ್ಲ, ಏನಿಲ್ಲ, ಏನ್ ಮಾಡ್ಬೇಕು ನಾವು?
ಈಗೇನು ಸರ್ಕಾರದ ಏನು ಮಾಡಕಂತೀರಿ?
ಏನ್ ಮಾಡ್ಬೇಕು ಸರ್ಕಾರಕ್ಕೆ? ಏನ್ ಮಾಡ್ಕಂದ್ರೆ ಅದಕ್ಕೆ ಪರಿಹಾರ ಕೊಡ್ಬೇಕು. ಬೀಜ ಇಲ್ಲಿ ಬಿತ್ತಕ ಅಗ್ರದ ಬೀಜ ಕೊಡ್ಬೇಕ್ರ, ಬೀಜ ಇಲ್ಲ ಅಂತಾರ. ಎಲ್ಲಿ ಮಡ ತಂದು ಹಾಕೋಣ ರೊಕ್ಕನ?
ತಮ್ಮ ಹೆಸರು?
ನಮ್ಮ ಹೆಸರು ಹನುಮಂತಪ್ಪ ಹೊಸಮನೆ.
ಅಂತ ಹೊಲ ಇಟ್ಕೊಂಡು ಎಲ್ಲಿ ಬೇಕಲ್ಲಿ ಯಾರು ಕಟ್ಟಾರ ಅವ್ರೇನು ಬೆನ್ನು ಹಟ್ಕೊಂತೀನಿ ಯಾಗ ಮರಿ ಹಂಗಪ್ಪ.
ಏನು ಆತ್ ನಾನು?
ನೀನು ಹಾಗ ಒಂದೆರಡು ದಿವಸ ಹೊತ್ತು ಹೊತ್ತ ಫೋಟೋನ ಮೇನಲ್ಲ ನಿಂಗೆ.
ಹಾಂ.
ಹ್ಞೂ.
ಹ್ಞೂ.
ಹೋಗ್ಯಾವ.
ಹ್ಞೂ.
ನೊಣ ಆಡಕ್ಕಂತವಲ್ಲ ನಾನು.
ಅದೇ ಹೇಳ್ತೀನಲ್ಲ.
ಹಾಂ, ಕ್ಯಾಮ್ರಾ ಹೋದ ಹೋಗಿದ್.
ಹ್ಞೂ.
ಫೋನ್ ರೊಕ್ಕ ಭಾಳ ಕೊಟ್ಟಿಯಲ್ಲ. ಏನು ಬೀಜ ಹಾಕಿವಿ, ಬೀಜ ಗಪ್ಪಾಗ್ಯಾವು. ಹಾಂ, ಹೀಗಾದ್ರೆ ಐತೆ ಏನು ಮಾಡಿದ್ರಿ ಏನೈತಿ ಏನಿಲ್ಲ. ಹಾಂ, ಅತಿರೇಕ ಮಳೆ ಹೋದ್ರ ಹತ್ಲಾಗ ಹೊಳಿ ಹುಣ್ಣಿಮೆ ಬಂದ್ರೆ ಬರತ್ ಹುಣ್ಣಿಮೆ ಅಂತ ಮಳೆಯಿಂದ ಅಲ್ಲಪ್ಪ ನಮ್ದೆಲ್ಲ ಆಟ.
ಹ್ಞೂ, ಹೌದು ಹೌದು.